ಹಾಯ್, ನಮಸ್ಕಾರ. ನಾನು ಮಲ್ಲಿಕಾರ್ಜುನ್. ನಿನ್ನೆ ಎಲ್ಲಿಗೆ ನಿಂದ್ರಿಸಿದ್ದೆ ಅಂತಂದ್ರೆ, ಸೆಕೆಂಡ್ ವಿಡಿಯೋದಾಗ ಸಾಲ ಭಾಳ ಆಗಿತ್ತು. ನಮ್ಮ ತಂಗಿ ಗಂಡ ಪರಿಚಯ ಅದ, ನಾನು ಗಾಡಿಗೆ ಹೋಗ್ಬೇಕಂತ ಡಿಸೈಡ್ ಆದ ಅಂತ ಹೇಳಿದ್ನಲ್ಲ. ಎಲ್ಲ ಸಾಲ ಪಾಲ ಭಾಳ ಆಗಿತ್ತು. ಮನೇನ ಆಕಳ ಹೋರಿ ಎಲ್ಲ ಉಚ್ಕೊಂಡು ಹೋದ್ರು. ಅವತ್ತೇ ಡಿಸೈಡ್ ಮಾಡ್ಕೊಂಡೆ, ಇನ್ನು ಸಾಕು, ಇನ್ನು ಇಲ್ಲಿ ಇದು ಮಾಡೋದು ಬೇಡ, ಗಾಡಿಗೆ ಹೋಗ್ಬಿಟ್ರೆ ಅಂತ ಕೇರಿ ಡಿಸೈಡ್ ಮಾಡ್ಕೊಂಡೆ. ಅವತ್ತು ಡಿಸೈಡ್ ಹಾಕೀರಿ ಇದು ಮಾಡ್ದವನು ಸೀದಾ ಅವ್ನಿಗೆ ಹೇಳ್ದೆ, ನಾನು ಗಾಡಿ ಬರ್ತಾನೆ ಕರ್ಕೊಂಡು ಹೋಗಂತ. ಅವ ಈ ವಯಸ್ಸಾಗಿಲ್ಲ, ಹಂಗಾತ್ ಹಿಂಗಾತಂದ. ಇಲ್ಲ, ಕರ್ಕೊಂಡು ಹೋಗಂದೆ. ಅವಾಗ ಸ್ಟಾರ್ಟಿಂಗ್ 1800 ರೂಪಾಯಿ ಪೇಮೆಂಟ್ ಒಂದು ತಿಂಗಳಿಗೆ ಊಟ ಕೊಟ್ಟು. ಇದು 2014 15 ಇರ್ಬೋದು, 15 ಇರ್ಬೋದು, ಮೋಸ್ಟ್ಲಿ 15 ಇರ್ಬೋದು. ಅವಾಗ ಹೋದೆ. ನನಗೆ ಗಾಡಿ ಓಡಿದಂದು ಒಂದು ಸ್ವಲ್ಪ ಭಾಳ ಇದಿತ್ತು. ಏನು ಈಗಾದ್ರೂ ಅವಾಗಲಿಂದ ಗಾಡಿ ಹೊಡಿದು ಇಂಥದ್ದು ಏನೋ ಎಲೆಕ್ಟ್ರಿಕಲ್ ಸಾಮಾನು ಮಾಡೋದು ಇಂಥವಂದ್ರೆ ನನಗೆ ಭಾಳ ಇಂಟ್ರೆಸ್ಟ್ ಬರ್ತೈತೆ ಅದ್ರೊಳಗೆ. ಹಂಗಾಗಿ ಗಾಡಿಗೆ ಹೋಗ್ಬೇಕಂತ ತಲೆಯಾಗ ಬಂತು. ಡಿಸೈಡ್ ಮಾಡ್ಕೊಂಕೇರಿ ಹೋದೆ. ಅವ್ನ ಜೊತೆ ಕರ್ಕೊಂಡು ಹೋದೆ. ಅವ್ನು ಕರ್ಕೊಂಡೋಗಿದ್ದೆ ನನ್ಗೆ ಒಂದು ಅವಾಗ್ಲಿಂದ ಸ್ವಲ್ಪ ಇದಾಯ್ತು. ಹೋದೆ. ನನ್ನ ಹತ್ರ ಅವಾಗ ಫೋನ್ ಅದು ಏನೂ ಇದ್ದಿದ್ದಿಲ್ಲ. ಅವಾಗ ಕಾಲೇಜ್ಗೆ ಹೋಗೋದು, ಇವನಾಗಲೇ ಹಚ್ಕೊಟ್ಟಾಗ ನಮ್ಮ ಮನೆ ಮಾತಾಡ್ತಿದ್ದೆ, ಏನಿಲ್ಲ. ಪರಿಸ್ಥಿತಿ ಭಾಳ ಕೆಟ್ಟವ ಆ ಟೈಮ್ಗೆ ನಮ್ಗೆ. ಅಷ್ಟಾಗಿಂದ ಹಂಗೆ ಹಿಂಗೆ ಮಾಡ್ಕೊಂಡು ಕರ್ಕೊಂಡು ಹೋದ ಮಾನ್ವಿ ಗಾಡಿ ಕರ್ಕೊಂಡು. ನನಗೇನು ಗಾಡಿ ಒಳಗೆ ಏನೂ ಗೊತ್ತಿದ್ದಿಲ್ಲ. ಫುಲ್ ಸಣ್ಣವ ನಾನು, ಇನ್ನೂ ಗಡ್ಡ ಮೀಸೆ ಸಹಿತ ಬಂದಿದ್ದಿಲ್ಲ ಅಷ್ಟು. ಎಲ್ಲರೂ ನನಗೆ ಹುಡುಗಾಟ ಮಾಡೋರು. ಅಲ್ಲಿ ಹೋದೆ, ಹೋಗಿ ಇದು ಮಾಡ್ದೆ. ಆ ಟೈಮಿಗೆ ನೆಲ್ಲು ಹೊಡಿದೆ. ಅಲ್ಲಿ ನೆಲ್ಲಿನ ಚೀಲ ಎಳಿಬೇಕು, ಒಂದು ಕ್ವಿಂಟಲ್ಗಟ್ಟಲೆ ಚೀಲ. ನಮಗೆ ಅವಾಗ 25, 35, 30 ಕೆಜಿ ಎತ್ಬೇಕಾದ್ರೆ ರಗಡ್ ಆಗ್ತಿತ್ತು. ಕ್ವಿಂಟಲ್ಗಟ್ಟಲೆ ಚೀಲ ಎಳಿಬೇಕು, ಅದು ನೀಟ್ ಇಟ್ಕೋಬೇಕು. ನನಗೇನೂ ಹಚ್ಲಿಲ್ಲ ಬಿಡು ಅವನು. ಆದ್ರೆ ಎಲ್ಲ ಅವ್ರ ಕಡೆಯಿಂದ ಮಾಡಿಸಿದ. ನನಗೇನು ಊಟಕ್ಕೆ, ತಿನ್ನಕ್ಕೆ, ಉಣ್ಣಕ್ಕೆ ಏನೂ ಕಮ್ಮಿ ಇಲ್ಲ ಅನ್ನೋ ಥರನ ನೋಡ್ಕೊಂಡು ನನಗೆ ನೋಡ್ಕೊಂಡು ಅಲ್ಲೇ ಹೋದೆ. ಹೋಗಿ ಗಾಡಿ ಓಡ್ಸಕ್ಕೆ ಇದು ಮಾಡಿದೆ. ಅವಾಗ ಬಗಲಾಗ ಕುಂತು ಗಾಡಿ ಕಳ್ಸಕತ್ತ ಈ ಬಗಲಾಗ ಹಿಂಗೆ ಸ್ಟೈರಿಂಗ್ ಬಗಲಾಗ ಕುಂತು ಹೆಲ್ಪರಿಗೆ. ಅವ್ರದ್ದು ಇನ್ನೊಂದು ಏನಂದ್ರೆ ಅವ್ರ ಕಾಂಪಿಟೇಷನ್ ನಮಗೆ ಗಾಡಿ ಕ್ಲೀನ್ ಇಡೋದು. ನಮ್ಮ ಊರವ್ರು ಒಂದೇ ಅದೇ ಕಂಪ್ನ್ಯಾಗ, ಒಂದೇ ಕಂಪ್ನ್ಯಾಗನ 16 ಮಂದಿ ಇದ್ವಿ, ಡ್ರೈವರ್, ಹೆಲ್ಪರ್ ಎಲ್ಲರೂ ಕಲ್ತು. ಆದ್ರೆ ನಾನು ಒಬ್ಬ ಹೋಗಿ ಸೇರ್ಕೊಂಡೆ. ಸೇರಿಕೊಂಡು ಹಂಗೆ ಬರ್ತಾ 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 ಒಂದು ತಿಂಗಳು 2 ತಿಂಗಳು ಮಾಡಿದೆ. ಸ್ವಲ್ಪ ನಮಗೆ ಅವಾಗ ಅಂದ್ರೆ ನಾವು ಸ್ವಲ್ಪ ಅವಾಗ ಸಣ್ಣ ವಯಸ್ಸಿತ್ತು, ಅಷ್ಟು ತಿಳುವಳಿಕೆ ಇದ್ದಿದ್ದಿಲ್ಲ. ಏನರ ಅನ್ಸ್ಕೊಂತಿದ್ದಿಲ್ಲ ಅವ್ರಿಗೆ. ಪಾಪ ಉಲ್ಟಾ ಉಲ್ಟಾ ಏನರ ಅಂದು ಬಿಡ್ತಿದ್ವಿ. ನಾನು ಅವನು ಇದಾಗಲಿಲ್ಲ. ಆಮ್ಯಾಗ ನೆಕ್ಸ್ಟ್ ಇದಾತಂತೇಳಿ ಅವನು ಇಲ್ಲಿ ಕಾಣ್ತಾನಲ್ಲ, ಇವನೇ ಫಸ್ಟ್ ನಾನು ಕರ್ಕೊಂಡೋಗಿದ್ದು.
ಇವನಾದ ನಂತರ ಇವನ ಹತ್ರ 2 ತಿಂಗಳು ಮಾಡಿ ಹಂಗೆ ಹಿಂಗೆ ಇದು ಮಾಡಿದೆ. ಆಮೇಲೆ ನೆಕ್ಸ್ಟ್ ಇಲ್ಲದನಲ್ಲ ಇವನ ಹತ್ರ ಹೋದೆ. ಇವ ಕರ್ಕೊಂಡ, ಇವ ಸೆಕೆಂಡ್ ಇವು ಕರ್ಕೊಂಡು ಹೋಗಿ ಒಂದು 2 ತಿಂಗಳಾಯ್ತು. ಇನ್ನು ಅವಾಗೂ ಒಂದು ಸ್ವಲ್ಪ ಮನ್ಯಾಗ ಏನೋ ಪ್ರಾಬ್ಲಮ್ ಬಂತು, ಏನೋ ಕಾಲೇಜ್ಗೆ ಏನೋ ಕಟ್ಟೋದು ಅಂತ ಊರಿಗೆ ಬಂದೆ. ಊರಿಗೆ ಬಂದ ನಂತರ ಹೊಳ್ಳಿ ಹೋಗ್ಬೇಕಾತು. ಒಂದು ಅವಾಗ ಫಸ್ಟ್ ಟೈಮ್ ಭಾರತ್ ಬೆಂಜ್ ಗಾಡಿ ಬಿಟ್ಟಿದ್ರು. ಫಸ್ಟ್ ಟೈಮ್ ನಾನು ನೋಡಿದ್ದು ಲಾರಿಗಳು ಅದೇ, ಅದು ಇದೇ ಲಾರಿ. ಅದು ಈ ಲಾರಿ ಬಿಟ್ಟರು ಬಿಡೋಣ. ಅವಾಗ ಅದೇ ಲಾರಿಗೆ ಹೆಲ್ಪರ್ ಮಾಡ್ಕೊತ ಈ ಅಣ್ಣನ ಕೈಗೆ ಹೋದೆ. ಇಲ್ಲೇನು ಕಾಣ್ತಾನಲ್ಲ ಆ ಅಣ್ಣನ ಕೈಗೆ ಹೋದೆ. ಅವ್ನು ಕಲಿಸಿ ಅಷ್ಟೊತ್ತಿಗೆ 6 ತಿಂಗಳು 7 ತಿಂಗಳು ಇಷ್ಟ ಆಯ್ತು ಹೆಲ್ಪರ್ ಮಾಡಕ್ಕೆ. ನಾನು ಅವ್ರ ಕೈಗೆ 2 ತಿಂಗಳು, ಇವ್ರ ಕೈಗೆ 2 ತಿಂಗಳು ಮಾಡಿ ನಾನೆಲ್ಲ ಹೆಲ್ಪರ್ ಇದ್ದಾಗ ಇವರೆಲ್ಲ ಏನು ಇವರೇ ಇವನೇ ಓನರು ಇವರೆಲ್ಲ ಅವ್ನ ಮಗನ ಬರ್ತಡೇದಾಗಿದ್ದು ಏನು ಮಾಡಿ ಹಂಗೆ ಹಿಂಗೆ ಹೆಲ್ಪರ್ ಮಾಡಿ ಅದ್ರಾಗ ಸೇರಿದೆ. ಸೇರಿದ ನಂತರ ಇದು ಯಾವುದು ಇದಾಗೋದಿಲ್ಲ ಬಿಡು ಅಂತ ತಿಳ್ಕೊಂಡು 6 ತಿಂಗಳಾದ ನಂತರ ಇಲ್ಲೇನು ಕಾಣ್ತಾನಲ್ಲ ಈ ಓನರ್ದು ನನಗೆ ಫಸ್ಟ್ ಟೈಮ್ ಪುಣ್ಯ. ಸಣ್ಣ ವಯಸ್ಸಿನಾಗ ನನಗೆ ಇನ್ನೂ ಲೈಸೆನ್ಸ್ ಇದ್ದಿದ್ದಿಲ್ಲ. ಲೈಸೆನ್ಸ್ ಇರ್ಲಾರ್ದಾಗನ ನನಗೆ ಫಸ್ಟ್ ಚಾನ್ಸ್ ಕೊಟ್ಟ. ಚಾನ್ಸ್ ಕೊಟ್ಟು ನನಗೆ ಗಾಡಿಗೆ ಹಚ್ಚಿದ. ಅವಾಗ ಗಾಡಿ ಹೊಡ್ಕೊಂತ ಮಾಡ್ಕೊತ ಅಲ್ಲೇ ಡ್ರೈವರ್ 6 ತಿಂಗಳು ಹೆಲ್ಪರ್ ಮಾಡಿದೆ. ಇವರು ಏನು ಮೂರು ಮಂದಿ ಈಗ ತೋರಿಸಿದ್ನಲ್ಲ, ಇವ್ರು ಮೂರು ಮಂದಿನೂ ಜವಾಬ್ದಾರಿಯಾಗಿ ನನಗೆ ಗಾಡಿ ಕೊಡಿಸಿದ್ರು. ನನ್ನ ಹತ್ರ ಏನೋ ಲೈಸೆನ್ಸ್ ಇದ್ದಿದ್ದಿಲ್ಲ ಅವಾಗ, ಆದರೂ ಕೊಟ್ಟರು. ಹೊಡೆದೆ, ಒಂದಿನ ಚಾನ್ಸ್ ಕೊಟ್ಟರು, ಗಾಡಿ ಹೊಡೆದೆ, ಅವ್ರು ಕನ್ಫರ್ಮ್ ಆಯಿತು. ಒಂದು ವಾರ 15 ದಿನ ಆಗಿದ್ದಿಲ್ಲ, ಒಂದು ಆಕ್ಸಿಡೆಂಟ್ ಮಾಡಿಬಿಟ್ಟೆ.